ಇಪ್ಪತ್ತ ನಾಲ್ಕನೇ ಇಸುವಿಯಲ್ಲಿರುವ ನಾವು ಭಾರತೀಯರು ಮತ್ತು ಇಲ್ಲಿರುವ ಶೋಷಿತರು ಅನುಭವಿಸುತ್ತಿರುವ ಬಿಕ್ಕಟ್ಟುಗಳು ಈಗ ಹಿಂದಿನಂತಿಲ್ಲ ಅದು ಹೊಸ ರೂಪವನ್ನು ಪಡ್ಕೊಂಡಿದೆ ವಕ್ಫಿನ ಬಗ್ಗೆ ಇಷ್ಟು ದೀರ್ಘವಾಗಿ ಮಾತನಾಡುವ ನಾವು ಇಷ್ಟು ದೊಡ್ಡದಾಗಿ ಮಾತನಾಡುವ ನಾವು ಸುಮಾರು ಐವತ್ತೇಳು ಪರ್ಸೆಂಟ್ ಶೋಷಿತರಲ್ಲಿ ಜಮೀನಿಲ್ಲ ಎಂಬುದರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಕನ್ನಡ ಎಮ್ ಎ ಮಾಡ್ತಾರೆ ಕೆಲಸ ಇಲ್ಲ ಅವರಿಗೆ ಆದರೆ ನಾಲೆಡ್ಜ್ ಸಿಸ್ಟಮನ್ನು ಇಂಟರ್ನಲೈಸ್ ಮಾಡಿದಾಗ ಅದರ ಜೊತೆಗೆ ಖಾಸಗೀಕರಣ ಡೀಮ್ಡ್ ವಿಶ್ವವಿದ್ಯಾಲಯಗಳು ಬಂದಾಗ ಅಲ್ಲಿಗೆ ನಮ್ಮ ಎಷ್ಟು ವಿದ್ಯಾರ್ಥಿಗಳಿಗೆ ಪ್ರವೇಶ ದೊರಕ್ತಿದೆ ಅಂತ ಕೇಳಿದರೆ ಆಲ್ಮೋಸ್ಟ್ ಝೀರೋ ನಾವು ಹೋರಾಡ್ತಾ ಇರೋದು ಈ ಆರುನೂರ ನಾಲ್ಕು ಸರ್ಕಾರಿ ಉದ್ಯೋಗಕ್ಕೆ ವಿನ ನಾವಿನ್ನು ಹೋರಾಟ ಮಾಡ್ತಾ ಇರುವಾಗ ಖಾಸಗಿಯವರು ತುಂಬಿಸಿಕೊಂಡ ಹನ್ನೆರಡು ಲಕ್ಷ ಜನಗಳ ಬಗ್ಗೆ ನಮ್ಮ ಗಮನವೇ ಇಲ್ಲ ಎರಡು ಸಾವಿರದ ಇಪ್ಪತ್ತೊಂದನೆಯ ಇಪ್ಪತ್ತ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿಯಲ್ಲಿರುವ ನಾವು ಭಾರತೀಯರು ಮತ್ತು ಇಲ್ಲಿರುವ ಶೋಷಿತರು ಅನುಭವಿಸುತ್ತಿರುವ ಬಿಕ್ಕಟ್ಟುಗಳು ಈಗ ಹಿಂದಿನಂತಿಲ್ಲ ಅದು ಹೊಸ ರೂಪವನ್ನು ಪಡ್ಕೊಂಡಿದೆ ಈ ಹೊಸ ರೂಪವನ್ನು ಪಡ್ಕೊಳ್ಳುತ್ತಿರುವಂಥ ಶೋಷಣೆಯ ಸ್ವರೂಪಗಳನ್ನು ನಾವು ಹೆಚ್ಚು ಹೆಚ್ಚು ಎಚ್ಚರದಿಂದ ಅಭ್ಯಾಸ ಮಾಡುತ್ತಾ ವೈರಿಗಳ ಹುನ್ನಾರಗಳನ್ನು ಬಯಲು ಮಾಡುತ್ತಾ ಹೋರಾಟ ಮಾಡಬೇಕಾದ ಅವಶ್ಯಕತೆ ಇದೆ ಎಂಬುದರ ಬಗ್ಗೆ ಎರಡು ಮಾತಿಲ್ಲ ಆದರೆ ಶೋಷಣೆಯ ಹೊಸ ವಿಧಾನಗಳನ್ನು ಅರ್ಥ ಮಾಡಿಕೊಳ್ಳುವುದು ಹೇಗೆ ಎಂಬುದು ನಮ್ಮ ಮುಂದಿರುವ ಬಹುದೊಡ್ಡ ಸವಾಲು ಆದ್ದರಿಂದ ಇಂಥ ಸಮಾವೇಶಗಳು ಚಿಂತನ ಮಂಥನಗಳು ಶೋಷಣೆಯ ಹೊಸ ವಿಧಾನಗಳ ಬಗ್ಗೆ ನಮ್ಮ ಅರಿವನ್ನು ಹೆಚ್ಚಿಸಬೇಕು ಎಂಬುದು ನನ್ನ ಒಂದು ಆಶಯ ಈಗ ಕರ್ನಾಟಕದ ನಾವೆಲ್ಲರೂ ಕೂಡ ಅರಸರನ್ನು ಹೊಗಳುವಾಗ ಈ ಭೂಮಸೂದೆಯನ್ನು ತಂದರು ಭೂಮಸೂದೆಯನ್ನು ತಂದರು ಅಂತೆಲ್ಲ ಹೇಳ್ತೀವಿ ಒಂದು ಹಂತದಲ್ಲಿ ಅದು ಹೌದು ಕೂಡ ಆದರೆ ಇವತ್ತು ಭಾರತದ ಏಳು ಶೇಕಡ ಜನರ ಕೈಯಲ್ಲಿ ನಲವತ್ತೇಳು ಶೇಕಡ ಭೂಮಿ ಇದೆ ಯು ಪಿ ಬಿಹಾರ್ ಮಧ್ಯಪ್ರದೇಶ ಮೊದಲಾದಂಥ ಬಹಳ ದೊಡ್ಡ ರಾಜ್ಯಗಳಲ್ಲಿ ಭೂಮಸೂದೆ ಇನ್ನೂ ಕೂಡ ಜಾರಿಗೆ ಬರಲಿಲ್ಲ ಕರ್ನಾಟಕದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸುಮಾರು ಅರವತ್ತೆಂಟು ಶೇಕಡ ಮಸೂದೆ ಜಾರಿಗೆ ಬಂದಿದೆ ಆದರೆ ಉಳಿದವ್ರದ್ದು ಏನಾಯಿತು ಎಂಬುದು ಒಂದು ಪ್ರಶ್ನೆ ಭೂಮಸೂದೆ ಜಾರಿಗೆ ಬರ್ತದೆ ಅಂತ ಗೊತ್ತಾದ ಕೂಡಲೇ ಒಕ್ಕಲೆಬ್ಬಿಸಿ ಹೊರಗೆ ಕಳಿಸಿದವರ ಸಂಖ್ಯೆ ಎಷ್ಟಿದೆ ಇದೆಲ್ಲ ನಮಗೆ ಗೊತ್ತೇ ಇಲ್ಲ ನಾವು ಅರ್ಜಿ ಹಾಕಿದವರು ಇಷ್ಟು ಇಷ್ಟು ಜನಕ್ಕೆ ಭೂಮಿ ಸಿಕ್ಕಿದೆ ಎಂಬ ಲೆಕ್ಕ ಇದೆ ನಮ್ಮ ಹತ್ರ ಅರ್ಜಿ ಹಾಕಲಿಕ್ಕೆ ಬಿಡದೆ ಊರು ಬಿಟ್ಟು ಓಡಿಸಿದವರ ಸಂಖ್ಯೆ ಹತ್ರ ಇದೆ ಯಾರ ಹತ್ರನೂ ಕೂಡ ಇಲ್ಲ ಹೀಗಾಗಿ ಲ್ಯಾಂಡ್ ಎಂಬುದು ಇವತ್ತು ನಾವು ಮತ್ತೆ ಅದರ ಬಗ್ಗೆ ಭೂಮಿಯ ವಿತರಣೆ ಪುನರ್ ವಿತರಣೆಯ ಬಗ್ಗೆ ಮತ್ತೆ ಭಾಳ ಗಂಭೀರವಾದ ಹೋರಾಟಗಳನ್ನು ನಡೆಸಬೇಕಾಗಿದೆ ಪ್ರಜಾಪ್ರಭುತ್ವದ ಮಾದರಿಯಲ್ಲಿಯೇ ಈಗ ಮಹಿಳೆಯರಿಗೆ ಐವತ್ತು ಶೇಕಡ ಇತ್ಯಾದಿಗಳೆಲ್ಲ ಹೇಳ್ತೀವಿ ಆದರೆ ಹದಿಮೂರು ಶೇಕಡ ಮಹಿಳೆಯರು ಮಾತ್ರ ಇವತ್ತು ಭೂಮಿ ಹೊಂದಿದ್ದಾರೆ ಹದಿಮೂರು ಶೇಕಡ ಮಹಿಳೆಯರು ಮಾತ್ರ ಭೂಮಿ ಹೊಂದಿದ್ದಾರೆ ಹಾಗಾದರೆ ಮಹಿಳಾ ಪರವಾದಂಥ ಕಾನೂನುಗಳು ಏನಾದವು ನಮ್ಮ ದೇಶದಲ್ಲಿನೇ ಎಪ್ಪತ್ತ ಮೂರು ಶೇಕಡ ಮಹಿಳೆಯರು ತಮ್ಮನ್ನು ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ ಆದರೆ ಐವತ್ತ ನಾಲ್ಕು ಶೇಕಡ ಮಹಿಳೆಯರು ಮತ್ತು ಮಕ್ಕಳು ಅಪೌಷ್ಟಿಕತೆಯಿಂದ ನರಳುತ್ತಾ ಇದ್ದಾರೆ ಈ ಎರಡು ಅಂಕಿಅಂಶಗಳು ಏನು ಹೇಳ್ತದೆ ಅಂತಂದರೆ ಯಾರು ದುಡೀತಾರೋ ಆ ದುಡಿಮೆಯ ಪ್ರತಿಫಲ ಅವರಿಗೆ ಸಿಗ್ತಾ ಇಲ್ಲ ಎಂಬ ಒಂದು ಸರಳ ಸತ್ಯವನ್ನು ಇದೆ ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತಲ್ಲ ನಾಳೆ ನೋಡಿ ಈಗ ವಕ್ಫು ವಿಷಯದಲ್ಲಿ ತುಂಬ ಚರ್ಚೆಗಳಾಯಿತು ಅದನ್ನು ಅದು ಕರ್ನಾಟಕದಲ್ಲಿ ನಡೆದ ಉಪ ಚುನಾವಣೆಯ ಸಂದರ್ಭದಲ್ಲಿ ಮಹಾರಾಷ್ಟ್ರದ ಚುನಾವಣೆಯ ಸಂದರ್ಭದಲ್ಲಿ ಅದು ಒಂದು ಚುನಾವಣಾ ಇಶ್ಯೂ ಆಯಿತು ವಕ್ಫಿನ ಬಗ್ಗೆ ಇಷ್ಟು ದೀರ್ಘವಾಗಿ ಮಾತನಾಡುವ ನಾವು ಇಷ್ಟು ದೊಡ್ಡದಾಗಿ ಮಾತನಾಡುವ ನಾವು ಸುಮಾರು ಐವತ್ತೇಳು ಪರ್ಸೆಂಟ್ ಶೋಷಿತರಲ್ಲಿ ಜಮೀನಿಲ್ಲ ಎಂಬುದರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ನೋಡಿ ಇದು ಎಂಥ ವೈರುಧ್ಯ ಅಥವಾ ಕಳೆದ ಕೆಲವು ವರ್ಷಗಳಿಂದ ಎರಡು ಸಾವಿರದ ಹದಿನಾಲ್ಕರಿಂದ ಈ ದೇಶದಲ್ಲಿ ಆರ್ ಎಸ್ ಎಸ್ನವರು ಹೊಂದಿರುವ ಜಮೀನು ಎಷ್ಟು ಎಂಬ ಪ್ರಶ್ನೆಯನ್ನು ನಾವು ಯಾರು ಕೇಳ್ತಾ ಇಲ್ಲ ಯಾಕೆ ಬೇರೆ ಬೇರೆ ಹೆಸರಿನಿಂದ ವನವಾಸಿ ನಾನು ಅದರಲ್ಲ ಹೇಳೋದಲ್ಲ ಇಪ್ಪತ್ತೆರಡು ಇಪ್ಪತ್ತ್ಮೂರು ಅವರ ಬೇರೆ ಬೇರೆ ಹೆಸರುಗಳಿಂದ ಆರ್ ಎಸ್ ಎಸ್ ಇವತ್ತು ಕೆಲಸ ಮಾಡ್ತಾ ಇದೆ ಇಡೀ ದೇಶದಲ್ಲಿ ಇವತ್ತು ಆರ್ ಎಸ್ ಎಸ್ ಹೊಂದಿರುವ ಭೂಮಿಯ ಪ್ರಮಾಣ ಎಷ್ಟು ಇದು ಒಬ್ಬ ನಾಗರಿಕನಾಗಿ ನಾವೆಲ್ಲರೂ ಕೇಳಿಕೊಳ್ಬೇಕಾದ ಪ್ರಶ್ನೆ ನಮಗೆ ಯಾರಿಗೂ ಉತ್ತರ ಗೊತ್ತಿಲ್ಲ ಯಾರಿಗೂ ಉತ್ತರ ಗೊತ್ತಿಲ್ಲ ಇದು ಹೊಸ ಬಗೆಯಿಂದ ಅಧಿಕಾರವನ್ನು ಸ್ಥಾಪಿಸುವ ಒಂದು ಹುನ್ನಾರದ ಜೊತೆಗೆ ಭೂಮಿಯ ಮೇಲೆ ಅಧಿಕಾರವನ್ನು ಪುನರ್ ಸ್ಥಾಪಿಸುವ ಕೆಲಸಗಳು ಕೂಡ ಬೇರೆ ಥರ ನಡೀತಾ ಇದೆ ಧರ್ಮದ ಹೆಸರಿನಲ್ಲಿ ನಡೀತಾ ಇದೆ ಮೊದಲು ಇದ್ದದ್ದು ಜಮೀನ್ದಾರ ಮತ್ತು ಒಕ್ಕಲಿಗರ ಸಂಬಂಧ ಈಗ ಜಮೀನ್ದಾರ ಮತ್ತು ಒಕ್ಕಲಿಗರ ಸಂಬಂಧ ಅಲ್ಲ ಅದು ಈಗ ಧರ್ಮ ಮತ್ತು ಒಕ್ಕಲಿಗರ ಸಂಬಂಧ ರ ಆರ್ ಎಸ್ ಎಸ್ ಮತ್ತು ಒಕ್ಕಲಿಗರ ಸ ಕೆಲಸಗಾರರ ಸಂಬಂಧ ಹೀಗೆಲ್ಲ ಆಗಿದೆ ಹಾಗಾಗಿ ಭೂಮಿ ಸಂಬಂಧಗಳು ಇವತ್ತು ಹೇಗಿದೆ ಎಂಬುದನ್ನು ನಾವು ಬಹಳ ಗಂಭೀರವಾಗಿ ಹೊಸ ರೀತಿಯಿಂದ ಅರ್ಥ ಮಾಡಿಕೊಳ್ಬೇಕಾದಂಥ ಒಂದು ಅವಶ್ಯಕತೆ ಇದೆ ಯಾಕಂದರೆ ನನಗೆ ಅನ್ನಿಸಿದ ಹಾಗೆ ಇವತ್ತು ಭಾರತದ ದೊಡ್ಡ ಸಮಸ್ಯೆ ಭೂಮಿಯ ಹಂಚುವಿಕೆಯ ಸಮಸ್ಯೆ ನಾವು ಯಾಕೋ ಅದನ್ನು ಮಾತಿನಲ್ಲಿ ಹೇಳ್ತೇವೆ ಆದರೆ ಅದು ಹೋರಾಟದ ರೂಪದಲ್ಲಿ ಬರ್ತಾ ಇಲ್ಲ ಯಾರಾದರೂ ಭೂಮಿಯ ಸಂಬಂಧವಾಗಿ ಮಾತಾಡಿದರೆ ತಕ್ಷಣ ಅವರನ್ನ ನಕ್ಸಲ್ ಅಂತ ಬ್ರ್ಯಾಂಡ್ ಮಾಡಿ ಅವರನ್ನ ಕೊಂದು ಹಾಕಲಾಗ್ತಿದೆ ಆದರೆ ಏನೇ ಎಲ್ಲ ಮಿತಿಗಳ ನಡುವೆ ಇವು ಕೂಡ ಹೇಳ್ತಿದ್ದೆ ನಾನು ನಕ್ಸಲ್ ಬಾರಿ ಅಥವಾ ನಕ್ಸಲರು ಭೂಮಿಯ ಸಂಬಂಧವಾಗಿ ಎತ್ತಿರುವ ಸಮಸ್ಯೆಗಳು ಅದು ಸಾಮಾಜಿಕ ಸಮಸ್ಯೆಗಳೇ ಹೌದು ಅದು ಸಾಮಾಜಿಕ ಸಮಸ್ಯೆಗಳೇ ಹೌದು ಅದರ ಅರ್ಥ ನಾನು ಅವರನ್ನು ಬೆಂಬಲಿಸ್ತೇನೆ ಅವ್ರ ಜೊತೆ ಹೋಗ್ತೀನಿ ಇತ್ಯಾದಿಗಳಲ್ಲ ಆದರೆ ಅವರು ಎತ್ತಿರುವ ಭೂಮಿಯ ಹಂಚುವಿಕೆಯ ಸಮಸ್ಯೆ ಇದೆಯಲ್ಲ ಅದು ಒಂದು ಒಂದು ಅತ್ಯಂತ ದೊಡ್ಡ ಸಮಸ್ಯೆ ಇದು ಒಂದು ಎರಡನೇದು ಎರಡು ಸಾವಿರ ಶಿಕ್ಷಣ ಇದು ಇದು ಈಗಾಗಲೇ ಗೌರಿ ಮತ್ತು ನಿಮಗೆಲ್ಲ ಗೊತ್ತಿದೆ ಅದು ಆದರೂ ಕೂಡ ಈಗ ಏನಾಗ್ತಿದೆ ಅಂತಂದರೆ ಹೊಸ ರೂಪದಲ್ಲಿ ಎರಡು ಸಾವಿರದ ಎಂಟರಲ್ಲಿ ಪೂನಾ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಆಗಿರುವ ಭೂಷಣ್ ಪಟವರ್ಧನ್ ಅವರ ನೇತೃತ್ವದಲ್ಲಿ ಐವತ್ತು ಈ ದೇಶದ ವೈಸ್ ಚಾನ್ಸಲರ್ಗಳ ಅಧ್ಯಕ್ಷ ಸದಸ್ಯರನ್ನು ಇಟ್ಟುಕೊಂಡು ಒಂದು ಕಮಿಟಿ ಆಯಿತು ಆ ಕಮಿಟಿ ಮಾಡಿದ ರೆಕಮೆಂಡೇಶನ್ ಯಾವುದು ಮೂರು ರೆಕಮೆಂಡೇಷನನ್ನು ಮಾಡಿತ್ತು ಅದು ಯು ಜಿ ಸಿಗೆ ಇದು ಯಾವಾಗ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಈ ಕಮಿಟಿ ಆದದ್ದು ಅದನ್ನು ಜಾರಿಗೆ ತರ್ತಾ ಇರುವವರೆಗೂ ಪ್ರಧಾನ ಪ್ರಧಾನಮಂತ್ರಿ ಮೋದಿಯವರು ಹಾಗಾಗಿ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ಸಿನ ಧೋರಣೆ ಮತ್ತು ಬಿ ಜೆ ಪಿನ ಧೋರಣೆಯಲ್ಲಿ ವಿಶೇಷ ವ್ಯತ್ಯಾಸಗಳು ಏನು ಕಾಣುವುದಿಲ್ಲ ಹೆಸರುಗಳು ಪಕ್ಷದ ಹೆಸರುಗಳು ಬದಲಾಗಿದೆ ಅದು ಏನು ಅಂತಂದರೆ ಭೂಷಣ್ ಪಟವರ್ಧನ್ ಕಮಿಟಿ ಮೂರು ರೆಕಮೆಂಡೇಷನ್ ಮಾಡ್ತದೆ ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕಾಗುವಾಗ ಭಾರತದ ವಿಶ್ವವಿದ್ಯಾಲಯಗಳಲ್ಲಿ ಅಂತಾರಾಷ್ಟ್ರೀಯ ವಿಶ್ವವಿದ್ಯಾಲಯಗಳ ವಿದ್ಯಾರ್ಥಿಗಳು ಭಾಗವಹಿಸಬೇಕು ಅಂತ ಭಾರತೀಯ ವಿಶ್ವವಿದ್ಯಾಲಯಗಳಲ್ಲಿ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಭಾಗವಹಿಸಬೇಕು ಇದರ ಪರಿಣಾಮವಾಗಿ ಜೆ ಎನ್ ಯುನಂಥ ಒಂದು ವಿಶ್ವವಿದ್ಯಾಲಯದಲ್ಲಿ ಇವತ್ತು ಎರಡೂವರೆ ಸಾವಿರ ವಿದೇಶಿ ವಿದ್ಯಾರ್ಥಿಗಳು ಇದ್ದಾರೆ ಅಶೋಕ ವಿಶ್ವವಿದ್ಯಾಲಯದಲ್ಲಿ ಸುಮಾರು ಇಪ್ಪತ್ತೆಂಟು ಶೇಕಡ ವಿದ್ಯಾರ್ಥಿಗಳು ವಿದೇಶಿಯರಿದ್ದಾರೆ ಜಾಮಿಯಾ ಮಿಲಿಯಾ ಆಲಿಗಢ್ ಮುಸ್ಲಿಂ ವಿಶ್ವವಿದ್ಯಾಲಯ ಲಕ್ನೋ ವಿಶ್ವವಿದ್ಯಾಲಯ ಇಲ್ಲಿ ಎಲ್ಲ ಕಡೆ ಕೂಡ ವಿದೇಶಿ ವಿದ್ಯಾರ್ಥಿಗಳು ಬಂದು ನಮ್ಮಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾರೆ ಈಗ ವಿದೇಶಿ ವಿದ್ಯಾರ್ಥಿಗಳು ನಮ್ಮಲ್ಲಿ ಬಂದು ಅಭ್ಯಾಸ ಮಾಡ್ತಾ ಇದ್ದಾಗ ಮತ್ತು ನಮ್ಮ ವಿದ್ಯಾರ್ಥಿಗಳು ಜಾಗತೀಕರಣದ ಅಂಗವಾಗಿ ಇತರ ದೇಶಗಳ ವಿಶ್ವವಿದ್ಯಾಲಯಗಳಲ್ಲಿ ಹೋಗಿ ಅಭ್ಯಾಸ ಮಾಡುವಾಗ ಉದಾಹರಣೆಗೆ ಒಂದು ಸೆಮೆಸ್ಟ್ರನ್ನು ನಮ್ಮ ವಿದ್ಯಾರ್ಥಿಗಳು ಇವತ್ತು ಕೊಲಂಬಿಯಾದಲ್ಲಿಯೋ ನ್ಯೂಯಾರ್ಕಲ್ಲಿಯೋ ಬೀಜಿಂಗ್ನಲ್ಲಿಯೋ ಕಲಿಬೋದು ಅದಕ್ಕೆ ಅವಕಾಶಗಳಿದೆ ಮತ್ತು ಡೆಲ್ಲಿಯಲ್ಲಿ ಸುಮಾರು ಹದಿನಾರು ವಿದೇಶಿ ವಿಶ್ವವಿದ್ಯಾಲಯಗಳು ಇವತ್ತು ಡಿಗ್ರಿ ಕೊಡ್ತಾ ಇದ್ದಾವೆ ಹದಿನಾರು ವಿಶ್ವವಿದ್ಯಾಲಯಗಳು ಇವತ್ತು ಡಿಗ್ರಿ ಕೊಡ್ತಾ ಇದ್ದಾವೆ ಈ ಸಂದರ್ಭದಲ್ಲಿ ಈ ಹೊಸ ಬಗೆಯ ಶಿಕ್ಷಣ ಕ್ರಮದ ಒಂದು ಟ್ಯಾಗ್ಲ್ ಅಂತ ಏನು ಅಂತಂದರೆ ಇಂಟರ್ನ್ಯಾಷ್ನಲೈಸೇಷನ್ ಆಫ್ ನಾಲೆಡ್ಜ್ ಸಿಸ್ಟಮ್ ಅಂತ ಇಂಟರ್ನ್ಯಾಷನಲೈಝೇಷನ್ ಆಫ್ ನಾಲೆಡ್ಜ್ ಸಿಸ್ಟಮ್ ಜ್ಞಾನದ ಅಂತಾರಾಷ್ಟ್ರೀಕರಣ ಅಂತ ಹೇಳೋದು ಇದು ಜ್ಞಾನದ ಅಂತಾರಾಷ್ಟ್ರೀಯಕರಣದಲ್ಲಿ ಭಾಗಿಯಾಗುತ್ತಿರುವವರು ಯಾರು ಮತ್ತು ಈ ಜ್ಞಾನದ ಅಂತಾರಾಷ್ಟ್ರೀಕರಣದ ಒಂದು ಸಂದರ್ಭದಲ್ಲಿ ಇಡೀ ಪ್ರಕ್ರಿಯೆಯಿಂದ ಹೊರಗಿರುವ ಶೋ ಹೊರಗಿರುವ ಶೋಷಿತರು ಯಾರು ಎಂಬುದನ್ನು ನೀವು ನೋಡಿದ್ರೆ ಸುಮಾರು ಎಪ್ಪತ್ತು ಶೇಕಡ ಭಾರತೀಯರು ಇವತ್ತಿನ ಶಿಕ್ಷಣ ಕ್ರಮದಿಂದ ಹೊರಗಡೆ ಇದ್ದಾರೆ ಕನ್ನಡ ಎಮ್ ಎ ಮಾಡ್ತಾರೆ ಕೆಲಸ ಇಲ್ಲ ಅವರಿಗೆ ಅವರು ಅದರ ಒಳಗಡೆ ಇದ್ದಾರೆ ಆದರೆ ಕೆಲಸ ಇಲ್ಲ ಆದರೆ ನಾಲೆಡ್ಜ್ ಸಿಸ್ಟಮನ್ನು ಇಂಟರ್ನೈಸ್ ಮಾಡಿದಾಗ ಅದರ ಜೊತೆಗೆ ಖಾಸಗೀಕರಣ ಡೀಮ್ಡ್ ವಿಶ್ವವಿದ್ಯಾಲಯಗಳು ಬಂದಾಗ ಅಲ್ಲಿಗೆ ನಮ್ಮ ಎಷ್ಟು ವಿದ್ಯಾರ್ಥಿಗಳಿಗೆ ಪ್ರವೇಶ ದೊರಕ್ತಿದೆ ಅಂತ ಕೇಳಿದರೆ ಆಲ್ಮೋಸ್ಟ್ ಝೀರೋ ಅದು ಇಲ್ಲವೇ ಇಲ್ಲ ಬಡವರು ಇಲ್ಲವೇ ಇಲ್ಲ ಸಾಮಾಜಿಕ ನ್ಯಾಯ ಎಂಬುದು ಸಾವಿರದ ಒಂಬೈನೂರ ತೊಂಬತ್ತೆರಡರ ಅನಂತರ ಬಂದಂಥ ಜಾಗತೀಕರಣ ಎರಡು ಸಾವಿರದ ಎಂಟರ ಅನಂತರ ಜಾರಿಗೆ ಬಂದಂಥ ಭೂಷಣ್ ಪಟವರ್ಧನ ಕಮಿಟಿ ಎರಡು ಸಾವಿರದ ಇಪ್ಪತ್ತೆರಡರ ನಂತರ ಜಾರಿಗೆ ತಂದ ಎನ್ ಇ ಪಿಯಲ್ಲಿ ಸಾಮಾಜಿಕ ನ್ಯಾಯ ಎಂಬುದು ಸಂಪೂರ್ಣವಾಗಿ ಅಪ್ರಸ್ತುತವಾಗಿದೆ ಹಾಗಾದರೆ ನಮ್ಮ ಶಿಕ್ಷಣ ಕ್ರಮದಲ್ಲಿ ಸಾಮಾಜಿಕ ನ್ಯಾಯವನ್ನು ತರುವ ಬಗೆ ಹೇಗೆ ನಮ್ಮ ದೇಶದಲ್ಲಿ ಇನ್ನೂ ಬಡತನ ಇದೆ ಬಡತನದ ರೇಖೆಯಿಂದ ಕೆಳಗಿರುವವರಿದ್ದಾರೆ ಒಂದು ಹೊತ್ತು ಅನ್ನ ಇದೆಲ್ಲ ನಿಮಗೆ ಗೊತ್ತಿದೆ ಆದರೆ ಇಂಥ ವಿದ್ಯಾರ್ಥಿಗಳನ್ನು ನಮ್ಮ ಶಿಕ್ಷಣ ಕ್ರಮಕ್ಕೆ ಜೋಡಿಸುವುದು ಹೇಗೆ ಇದು ಬಹಳ ದೊಡ್ಡ ಸಮಸ್ಯೆಯಾಗಿ ಕಾಡ್ತಾಯಿದೆ ಹಾಗಾಗಿ ನಾವು ಸಾವಿರದ ಒಂಬೈನೂರ ಐವತ್ತೆರಡರಿಂದ ಸಾವಿರದ ಒಂಬೈನೂರ ಎಂಬತ್ತರವರೆಗೆ ಸಾಮಾಜಿಕ ನ್ಯಾಯದ ಬಗ್ಗೆ ಮತ್ತೆ ಮತ್ತೆ ಏನು ಮಾತಾಡ್ತಿದ್ದೇವೆ ಅದು ನಮ್ಮ ಕಣ್ಣೆದರೆ ಅಪ್ರಸ್ತುತವಾದ್ದರಿಂದ ಶೋಷಿತ ಸಮುದಾಯ ಇವತ್ತು ಏನಂದರೆ ಶಿಕ್ಷಣ ಕ್ರಮದಿಂದ ಸಂಪೂರ್ಣ ಹೊರಗಡೆ ಇದೆ ಯಾರೋ ಬಡವರು ಸರ್ಕಾರಿ ಶಾಲೆಯಲ್ಲಿ ಓದಿದವರಿಗೆ ಕೆಲಸ ಸಿಗ್ತಾ ಇಲ್ಲ ಹಾಗಾಗಿ ಕನ್ನಡ ಅನ್ನದ ಪ್ರಶ್ನೆ ಆಗ್ತಾ ಇಲ್ಲ ಇತ್ಯಾದಿ ಪ್ರಶ್ನೆಗಳೆಲ್ಲ ಬರ್ತವೆ ಆದ್ದರಿಂದ ಶಿಕ್ಷಣ ಭಾಳ ದೊಡ್ಡ ಸಮಸ್ಯೆ ಇದಕ್ಕೆ ಪೂರಕವಾಗಿರೋದು ಇನ್ನೊಂದು ಮೀಸಲಾತಿ ಸಮಸ್ಯೆ ನೋಡಿ ನಮ್ಮಲ್ಲಿ ಈಗ ನಿನ್ನೆ ಮೊನ್ನೆ ನಡೆದ ಗಲಾಟೆ ನೀವು ಪಂಚಮ ಏನದು ಅವ್ರದ್ದು ನಿಮಗೆ ಗೊತ್ತಿದೆ ಅದು ಟು ಎಗೆ ನಡೆದ ಗಲ ಈಗ ಪ್ರಶ್ನೆ ಇರುವುದು ಅಲ್ಲವೇ ಅಲ್ಲ ನನ್ನ ಪ್ರಕಾರ ನಾನು ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ ನಾನು ಡೆಲ್ಲಿಯಲ್ಲಿ ಮೂವತ್ತು ವರ್ಷ ಇದ್ದೆ ನಾನು ಡೆಲ್ಲಿಯಲ್ಲಿ ಗುಡ್ಗಾಂವ್ ನೋಯ್ಡಾ ಫರೀದಾಬಾದ್ ಮತ್ತು ಡೆಲ್ಲಿ ಇದು ತೊಂಬತ್ತರ ಅನಂತರ ಜಾಗತೀಕರಣದ ಪ್ರಕ್ರಿಯೆ ಆದ ನಂತರ ಅದು ಸಿಂಗಾಪುರಗಳಾಗಿ ಬೆಳೆದು ಇವತ್ತು ಗುಡ್ಗಾಂವ್ ಸಿಂಗಾಪುರವೇ ಅದು ನೋಯ್ಡಾ ಭಾಳ ದೊಡ್ಡ ಆಧುನಿಕ ಸಿಟಿ ಆಗಿದೆ ಎಲ್ಲ ಬೆಳೀತಾ ಬೆಂಗಳೂರು ಕೂಡ ಬೆಳೆಯಿತು ಇದನ್ನು ಸಿಲಿಕಾನ್ ಸಿಟಿ ಅಂತ ನಾವು ಹೇಳ್ತೇವೆ ಇದು ಬೆಳೀತು ಈಗ ನನಗೆ ಬೆಂಗಳೂರದು ಇನ್ನೂ ನಾನೀಗ ಬಂದು ಎರಡು ಮೂರು ನಾಲ್ಕು ತಿಂಗಳು ಆಯ್ತಷ್ಟೇ ಇನ್ನು ಪೂರ್ಣ ಸ್ಟ್ಯಾಟಿಸ್ಟಿಕ್ ಸಿಗಲಿಲ್ಲ ಕೆಲಸ ಮಾಡ್ತಾ ಇದ್ದೀನಿ ನಾನು ಆದರೆ ಡೆಲ್ಲಿಯದು ನನಗೆ ಗೊತ್ತಿದೆ ಸುಮಾರು ಹನ್ನೆರಡು ಲಕ್ಷ ಜನ ಡೆಲ್ಲಿಯ ಸುತ್ತಮುತ್ತ ಇರುವ ಎನ್ ಸಿ ಟಿ ನ್ಯಾಷನಲ್ ಕ್ಯಾಪಿಟಲ್ ಟೆರಿಟರಿ ಅಥವಾ ನ್ಯಾಷನಲ್ ಕ್ಯಾಪಿಟಲ್ ರೀಜನ್ ಗುಡ್ಗಾಂವ್ ಮೊದಲಾದ ಕಡೆ ಕೆಲಸ ಮಾಡ್ತಾ ಇದ್ದಾರೆ ಹನ್ನೆರಡು ಲಕ್ಷ ಜನ ಇವತ್ತು ಡೆಲ್ಲಿಯ ಸುತ್ತಮುತ್ತ ಇರುವ ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಈ ಹನ್ನೆರಡು ಲಕ್ಷ ಉದ್ಯೋಗಿಗಳಲ್ಲಿ ಮೀಸಲಾತಿ ಇಲ್ಲ ಇದೇ ಅವಧಿಯಲ್ಲಿ ಡೆಲ್ಲಿ ಗೌರ್ಮೆಂಟ್ ಅಪಾಯಿಂಟ್ಮೆಂಟಿಂಗ್ ಅಥಾರಿಟಿ ಡೆಲ್ಲಿ ಗೌರ್ಮೆಂಟ್ ಅಪಾಯಿಂಟ್ಮೆಂಟ್ ಮಾಡಿದ ಅಭ್ಯರ್ಥಿಗಳ ಸಂಖ್ಯೆ ಎಷ್ಟು ಅಂತಂದರೆ ಆರುನೂರ ನಾಲ್ಕು ಆರುನೂರ ನಾಲ್ಕು ನೋಡಿ ನಾವು ಹೋರಾಡ್ತಾ ಇರೋದು ಈ ಆರುನೂರ ನಾಲ್ಕು ಸರ್ಕಾರಿ ಉದ್ಯೋಗಕ್ಕೆ ವಿನ ನಾವಿನ್ನು ಹೋರಾಟ ಮಾಡ್ತಾ ಇರುವಾಗ ಖಾಸಗಿಯವರು ತುಂಬಿಸಿಕೊಂಡ ಹನ್ನೆರಡು ಲಕ್ಷ ಜನಗಳ ಬಗ್ಗೆ ನಮ್ಮ ಗಮನವೇ ಇಲ್ಲ ಪೋಷಣೆಯ ಹೊಸ ವಿಧಾನಗಳ ಕುರಿತು ಮೀಸಲಾತಿಯ ಕುರಿತು ಮತ್ತು ನಮ್ಮ ಹೋರಾಟದ ಸ್ಟ್ರಾಟಜಿಗಳ ಕುರಿತು ಮತ್ತೆ ಮತ್ತೆ ಪುನರ್ ವಿಮರ್ಶೆ ಮಾಡಿಕೊಂಡು ಮುಂದೆ ಹೋಗಬೇಕಾದ ಅವಶ್ಯಕತೆ ಇದೆ ಈ ಚಿಂತನ ಮಂಥನ ಸಮಾವೇಶದಲ್ಲಿ ಅದು ಆಗಲಿ ಅಂತ ನಾನು ಹಾರೈಸ್ತೇನೆ ನಮ್ಮ ಎದುರಿರುವ ಈಗ ಆರ್ ಎಸ್ ಎಸ್ ನೂರು ವರ್ಷವನ್ನು ಆಚರಿಸ್ತಾ ಇದೆ ಅದರ ಭಾಗವಾಗಿ ಅದು ಯಾವ ಸ್ಟ್ರಾಟಜಿಗಳನ್ನು ಮಾಡ್ತಾ ಇದೆ ಅಂತ ನಮಗೆ ಯಾರಿಗೂ ಗೊತ್ತಿಲ್ಲ ನೋಡಿ ನಮಗೆ ಯಾರಿಗೂ ಅದರ ಆರ್ ಎಸ್ ಎಸ್ನ ವೆಬ್ಸೈಟಿಗೆ ಹೋಗಿ ಏನಿಲ್ಲ ಅದರಲ್ಲಿ ಅಂದರೆ ಅವರು ಪಬ್ಲಿಕ್ಕಿಗೆ ಏನೂ ಕೊಡೋದೇ ಇಲ್ಲ ಅವರು ಅತ್ಯಂತ ಬೋರ್ ಆಗಿರೋ ಒಂದು ವೆಬ್ಸೈಟ್ ಇದ್ದರೆ ಅದು ಆರ್ ಎಸ್ ಎಸ್ ಅದು ಆದರೆ ಎಷ್ಟು ಕೋಟಿ ಜನ ಎಷ್ಟು ವೈಬ್ರೆಂಟಾಗಿ ಕೆಲಸ ಮಾಡ್ತಾರೆ ಅವರು ಏನೆಲ್ಲ ಮಾಡ್ತಾರೆ ಅಂತ ನಿಮಗೆ ಗೊತ್ತಿದೆ ಸೊ ಪಬ್ಲಿಕ್ಕಿಗೆ ಅಂದರೆ ನಮ್ಮದು ಡೆಮೋಕ್ರಸಿ ಆದರೆ ನಮಗೆ ಸಾರ್ವಜನಿಕವಾಗಿ ಸಿಕ್ಕುವ ಮಾಹಿತಿಗಳೇ ಬೇರೆ ಆಂತರಿಕವಾಗಿರುವ ಮಾಹಿತಿಗಳವರು ಇದೆಲ್ಲ ಅದು ಏನೋ ಲಾಭ ಇದ್ದರೆ ಬರ್ತಾರೆ ಇಲ್ಲಾಂದರೆ ಬರಲ್ಲ ಸೊ ಸಾಮಾಜಿಕ ಬದ್ಧತೆ ಕೂಡ ಜಾತಿಯ ಅಸಮಾನತೆ ಜೊತೆಗೆ ಭೂಮಿಯ ಹಂಚುವಿಕೆ ಕೂಡ ಜಾತಿಗಳ ಜೊತೆಗೆ ಮಹಿಳಾ ಶೋಷಣೆ ಎಂಬುದು ಕೂಡ ಜಾತಿಗಳ ಜೊತೆಗೆ ಶಿಕ್ಷಣ ಎಂಬುದು ಕೂಡ ಜಾತಿಗಳ ಜೊತೆಗೆಲ್ಲ ಅಂಟಿಕೊಂಡಿರೋದರಿಂದ ಇದನ್ನು ಬಿಡಿಸಿ ಅರ್ಥ ಮಾಡಿಕೊಳ್ಳೋದು ಭಾಳ ದೊಡ್ಡ ಸಮಸ್ಯೆ ನಮ್ಮ ರಾಜ್ಯದ ನಮ್ಮ ದೇಶದ ಸಮಾಜ ವಿಜ್ಞಾನಿಗಳು ರಾಜಕೀಯ ವಿಜ್ಞಾನಿಗಳು ಸಾಹಿತಿಗಳು ನನಗೆ ಹೇಳುವಷ್ಟು ಧೈರ್ಯವೇ ಇಲ್ಲ ಯಾಕೆಂದರೆ ಸಾಹಿತಿಗಳು ಭವಿಷ್ಯದ ತಮ್ಮ ರೆಲೆವೆನ್ಸನ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ ಅನಿಸುತ್ತೆ ಈಗ ಯಾರು ನೋಡಿ ಕನ್ನಡ ಶಾಲೆಗಳು ಮುಚ್ಚುವಾಗ ಕನಿಷ್ಠ ಕನ್ನಡ ಮೇಷ್ಟ್ರ್ ಕನ್ನಡ ಲೇಖಕರಾದರೂ ಮಾತಾಡಬೇಕೋ ಬಿಡು ಸಾವಿರದ ನಾನ್ನೂರ ಮೂವತ್ತೊಂಬತ್ತು ಕನ್ನಡ ಶಾಲೆಗಳನ್ನು ಇಂಗ್ಲೀಷ್ ಇಂಗ್ಲೀಷ್ ಮಾಧ್ಯಮ ಶಾಲೆಗಳ ಕನ್ವರ್ಟ್ ಮಾಡುವಾಗ ಬೇರೆ ಎಲ್ಲ ಬಿಡಿ ಕನ್ನಡ ಲೇಖಕರಾದರೂ ಗಲಾಟೆ ಮಾಡಬೇಕಾ ಅಥವಾ ಸಾಹಿತ್ಯ ಸಮ್ಮೇಳನದಲ್ಲಿ ದೊಡ್ಡ ಪ್ರತಿಭಟನೆ ಆದರೂ ಆಗಬೇಕೆ ಏನೂ ಆಗ್ತಾ ಇಲ್ಲ ಅವ್ರದ್ದು ಒಂದೇ ನನ್ನ ಪುಸ್ತಕ ಪ್ರಿಂಟ್ ಮಾಡಿದ್ದೇನೆ ಇದನ್ನು ಯಾರೂ ತೆಕೊಳ್ಳೋರಿ ಇಲ್ಲ ಅಂತ ಏ ಕನ್ನಡವೇ ಇಲ್ಲ ನಿನ್ನ ಪುಸ್ತಕ ತಗೊಳ್ಳೋರು ಯಾರು ಮತ್ತೆ ಇವೆಲ್ಲ ಸೊ ಈ ಥರದ ಬೇಜವಾಬ್ದಾರಿತನದ ನಡವಳಿಕೆಗಳನ್ನು ಸಾಹಿತಿಗಳು ತೋರಿಸ್ತಾರೆ ಆದರೆ ಬೇರೆ ವಿಜ್ಞಾನಿಗಳು ಸಮಾಜ ವಿಜ್ಞಾನಿಗಳು ರಾಜಕೀಯ ವಿಜ್ಞಾನಿಗಳು ನಾವೆಲ್ಲ ಒಟ್ಟು ಮಾಡದೇ ಇದ್ದರೆ ಈ ದೇಶ ಉಳಿಯುವ ಸಾಧ್ಯತೆಗಳು ಭಾಳ ಕಮ್ಮೆ ನಮ್ಮ ಕೊನೆಯ ಮಾತು ನಮ್ಮ ವಿರೋಧಿಯ ಶಕ್ತಿಯನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ನಾವು ಇನ್ನೂ ಕೂಡ ಗಂಭೀರವಾಗಿ ಕೆಲಸ ಮಾಡಬೇಕು ಈ ಮಂಥನ ಅದಕ್ಕೆ ಸಹಾಯ ಮಾಡಲಿ ಅಂತ ನಾನು ಆಶಿಸಿ ನಮಸ್ಕಾರ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ